ಮೋಟಗಾನಹಳ್ಳಿ ಸಂಜೀವಿನಿ ಭವನ ಉದ್ಘಾಟಿಸಿ ಚತುಷ್ಪಥ ರಸ್ತೆಯ ಭರವಸೆ ನೀಡಿದ ಶಾಸಕ ಎನ್. ಶ್ರೀನಿವಾಸ್. ಮೋಟಗಾನಹಳ್ಳಿ ಗ್ರಾಮದ ಸರ್ವತೋಮುಖ ಪ್ರಗತಿಯೇ ನನ್ನ ಗುರಿ ಎಂದಿರುವ ಶಾಸಕ ಶ್ರೀನಿವಾಸ್ ಅವರು ಗ್ರಾಮದಲ್ಲಿ ಅಭಿವೃದ್ಧಿಯ ಮಹಾಪೂರವನ್ನೇ ಹರಿಸಿದ್ದಾರೆ. ಜಿಲ್ಲಾ ಪಂಚಾಯಿತಿ ಅನುದಾನದ ಅಡಿಯಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ನಿರ್ಮಾಣಗೊಂಡಿರುವ ಸಂಜೀವಿನಿ ಭವನವನ್ನು ಶಾಸಕರು ಅಧಿಕೃತವಾಗಿ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮಹಿಳಾ ಸ್ವಸಹಾಯ ಸಂಘಗಳ ಸಬಲೀಕರಣಕ್ಕೆ ಒತ್ತು ನೀಡಿದ ಅವರು, ಭವನದ ಮೂಲಸೌಕರ್ಯದ ಅಭಿವೃದ್ಧಿಗಾಗಿ ಹೆಚ್ಚುವರಿಯಾಗಿ 10 ಲಕ್ಷ ರೂಪಾಯಿಗಳ ಅನುದಾನವನ್ನು ಘೋಷಣೆ ಮಾಡಿ ಮಹಿಳಾ ಸಂಘಗಳಿಗೆ ಆನೆ ಬಲ ತುಂಬಿದರು. ಇದೇ ವೇದಿಕೆಯಲ್ಲಿ ಗ್ರಾಮಸ್ಥರಿಗೆ ಭರ್ಜರಿ ಸಿಹಿ ಸುದ್ದಿ ನೀಡಿದ ಶಾಸಕರು, ಮೋಟಗಾನಹಳ್ಳಿಯಿಂದ ರಾಷ್ಟ್ರೀಯ ಹೆದ್ದಾರಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನು ಅತ್ಯಾಧುನಿಕ ಮಾದರಿಯ ಚತುಷ್ಪಥ ರಸ್ತೆಯನ್ನಾಗಿ ಮೇಲ್ದರ್ಜೆಗೆ ಏರಿಸಲಾಗುವುದು ಅಂತ ತಿಳಿಸಿದರು. ಬೃಹತ್ ಯೋಜನೆಯ ಕಾಮಗಾರಿಗೆ ಶೀಘ್ರದಲ್ಲೇ ಚಾಲನೆ ನೀಡಲಾಗುವುದು ಅಂತ ಭರವಸೆ ನೀಡಿದ ಅವರು, ಗ್ರಾಮದ ವಿವಿಧ ಕಡೆಗಳಲ್ಲಿ ಕಾಂಕ್ರೀಟ್ ರಸ್ತೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಒಟ್ಟಾರೆ ಮೂಲಸೌಕರ್ಯ ಸುಧಾರಣೆಗೆ ನಾಂದಿ ಹಾಡಿದರು.
ಮೋಟಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮೋಟಗಾನಹಳ್ಳಿ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ಕೊಟ್ಟು ಶ್ರೀಶಕ್ತಿ ಭವನವನ್ನ ಇವತ್ತು ಉದ್ಘಾಟನೆ ಮಾಡಿದ್ದೇನೆ. ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನ ಪ್ರಾರಂಭಿಸಿ ಬಹಳ ವೇಗವಾಗಿ ಕಾಮಗಾರಿನ ಗುಣಮಟ್ಟದಲ್ಲಿ ಮುಗಿಸ್ಲಿಕ್ಕೆ ಗುತ್ತಿಗೆದಾರರಿಗೆ ಸೂಚನೆ ಕೊಟ್ಟಿದ್ದೇನೆ. ಅವ್ರು ಮಾಡ್ತಾರೆ. ಮುಂದೆ ಏನು ಶ್ರೀಶಕ್ತಿ ಸಂಘದವರು ನಮ್ಗೆ ಅನುದಾನ ಬೇಕು ಅಂತ ಹೇಳಿದ್ರು, ನನ್ನ MLA grant ಅಲ್ಲಿ ಅನುದಾನ ಕೊಡ್ತೀನಿ ಅಂತ ಹೇಳಿದ್ದೀನಿ. ಈ ರಸ್ತೆ ಏನು ಮೋಟಗಾನಹಳ್ಳಿ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಸಂಪರ್ಕ ಮಾದಿಪುರ ರಸ್ತೆ ಐತೆ, ಇದು ಬಹಳ ಚಿಕ್ಕದಾಗಿತ್ತು. ಅಗಲ ಜಾಸ್ತಿ ಇದ್ರೂ ಸಹ ಹಿಂದಿನ ಶಾಸಕರು, ಹಿಂದಿನ ಸರ್ಕಾರ ನಿರ್ಲಕ್ಷ್ಯ ಮಾಡಿದಂತ ಸಂದರ್ಭದಲ್ಲಿ ನಾನೇ ಗುರುತಿಸು ಸ್ವಯಂ ಪ್ರೇರಿತನಾಗಿ ರೈತರಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಇದನ್ನು ಸಹ ಡಬಲ್ ರೋಡ್ ರಸ್ತೆಯಾಗಿ ಮೇಲ್ದರ್ಜೆಗೇರಿಸಿ 20 ಕೋಟಿ ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಸಲ್ಲಿಸಿದ್ದೀನಿ. SHDP ಅನುದಾನದಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಅಪ್ರೂವ್ ಆಗಿ ಬರ್ತದೆ. ಅಪ್ರೂವ್ ಆದ ತಕ್ಷಣ ಭೂಮಿ ಪೂಜೆಯನ್ನ ಮಾಡ್ತೇನೆ. ಮತ್ತೆ ಈ ಮೋಟಗಾನಹಳ್ಳಿ ಅಭಿವೃದ್ಧಿಗೆ ಹಿಂದಿನ ವರ್ಷದ ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ ವಿಶೇಷ ಅನುದಾನದಲ್ಲಿ 2 ಕೋಟಿ ಅಭಿವೃದ್ಧಿಗೆ ಹಾಕಿದ್ದೀನಿ. ಎಲ್ಲಕ್ಕೂ ಮುಂದಿನ ದಿನದಲ್ಲಿ ಚಾಲನೆ ಕೊಡ್ತೀನಿ.
ಸ್ಮಶಾನ ಒಂದು ಬೇಡಿಕೆ ಇಟ್ಟಿದ್ದಾರೆ.
ಎಲ್ಲ ಸಾರ್ವಜನಿಕರು ಏನ್ ಬೇಡಿಕೆ ಇಟ್ಟರು ಅದಕ್ಕೆಲ್ಲದಕ್ಕೂ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಮಾಡ್ಕೊಡ್ತೀನಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಂಆರ್ ಶಿವಕುಮಾರ್ ವಹಿಸಿದರು. ವೇದಿಕೆಯಲ್ಲಿ ಉಪಾಧ್ಯಕ್ಷರಾದ ವಂದನಾ ಮಹೇಶ್ ಎಂಡಿ, ಪಿಡಿಒ ಉಮೇಶ್ ನಾಯಕ್, ಕಾರ್ಯದರ್ಶಿ ಸಂತೋಷ್ ಹಾಗೂ ಲೆಕ್ಕಾಧಿಕಾರಿ ವೇಣುಗೋಪಾಲ್ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು.
48 ಸಂಘಗಳು ಸೇರಿಸ್ಕೊಂಡು 1600 ಜನ ಮಹಿಳೆಯರು ಸೇರ್ಕೊಂಡು ಸ್ವಸಹಾಯ ಸಂಘಗಳನ್ನ ರಚನೆ ಮಾಡ್ಕೊಂಡಿದ್ದಾರೆ. ಈ ಸ್ವಸಹಾಯ ಸಂಘಗಳನ್ನ ಎಲ್ಲಾ ಗ್ರಾಮಗಳಲ್ಲಿ ರಚನೆ ಆಗಿರೋ ಸಂಘಗಳನ್ನು ಒಂದು ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ವ್ಯಾಪ್ತಿಗೆ ತಂದು ಸಮುದಾಯ ಬಂಡವಾಳ ನಿಧಿ, ಶ್ರೀ ಸಾಮರ್ಥ್ಯ ಯೋಜನೆ ನಿಧಿ ಮತ್ತೆ PMFME amount ಮತ್ತೆ ಸುತ್ತು ನಿಧಿ ಅಮೌಂಟ್ ಅನ್ನ ನಾವು ಬಿಡುಗಡೆ ಮಾಡಿದೀವಿ. ಸ್ವಸಹಾಯ ಸಂಘದ ಮಹಿಳೆಯರ ಸಾಮರ್ಥ್ಯ ಬಲವರ್ಧನೆಯನ್ನು ಅಭಿವೃದ್ಧಿಪಡಿಸೋದು ನಮ್ಮ ಸಂಜೀವಿನಿಯ ಉದ್ದೇಶ ಆಗಿರೋದ್ರಿಂದ ಸ್ವಸಹಾಯ ಸಂಘದ ಮಹಿಳೆಯರು ಆರ್ಥಿಕವಾಗಿ ಒಂದು ಚಟುವಟಿಕೆಯನ್ನ ಮಾಡಿಕೊಂಡು ಕುಟುಂಬವನ್ನ ಅಭಿವೃದ್ಧಿ ಪಡಿಸ್ಕೊಳ್ಳೋದು ಮತ್ತು ಕುಟುಂಬದ ಅಭಿವೃದ್ಧಿ ಮೂಲಕ ಅವರ ಬಡತನದ ತೀವ್ರತೆಯನ್ನ ಕಡಿಮೆ ಮಾಡುವಂಥದ್ದು. ಮತ್ತೆ ನಮ್ಮ ಮಹಿಳಾ ಸ್ವಸಹಾಯ ಸಂಘದಲ್ಲಿ ಯಾರು ಸ್ವಸಹಾಯ ಸಂಘದಲ್ಲಿ ಮಹಿಳೆಯರನ್ನ ಗುರುತಿಸಿ ಅವರು ಸ್ವಸಹಾಯ ಸಂಘದ ವ್ಯಾಪ್ತಿಗೆ ತಂದು ಸ್ವಸಹಾಯ ಸಂಘಗಳ ಮುಖಾಂತರ ಯಾವ ಯಾವ ಇಲಾಖೆಗಳಲ್ಲಿ ಏನೆಲ್ಲ ಕಾರ್ಯಕ್ರಮಗಳಿವೆ, ಏನೆಲ್ಲ ಸೌಲಭ್ಯಗಳಿದಾವೆ, ಎಲ್ಲಾ ಸೌಲಭ್ಯಗಳನ್ನು ಮಹಿಳೆಯರ ಮುಖಾಂತರ ನೇರವಾಗಿ ನಮ್ಮ ಮಹಿಳೆಯರಿಗೆ ಕೊಟ್ಟು ಆ ಮಹಿಳೆಯರ ಬಡತನವನ್ನ ಕಡಿಮೆ ಮಾಡೋದು ನಮ್ಮ ಸಂಜೀವಿನಿಯ ಉದ್ದೇಶ ಆಗಿದೆ. ಈಗ ಕೂಡ ಸಂಜೀವಿನಿಯ ಮಹಿಳಾ ಸ್ವಸಹಾಯ ಸಂಘದ ಮಹಿಳೆಯರು ಸೇರ್ಕೊಂಡು ಅವ್ರು 3 ತಿಂಗಳು ತರಬೇತಿಯನ್ನ ಪಡ್ಕೊಂಡು ಈ ಸಂಜೀವಿನಿ ಭವನ ಕಟ್ಟೋದು ಹೇಗೆ ಅನ್ನೋ ತಳಪಾಯದಿಂದ ಹಿಡಿದು ಕಟ್ಟಡ ಕಟ್ಟೋವರೆಗೂ ಅವರೇ ಮಹಿಳೆಯರೇ ಕಟ್ಟಿರುವಂತದ್ದು ಕಟ್ಟಡ ಇದು. ಸಂಜೀವಿನಿ ಭವನ ಇವತ್ತು ಉದ್ಘಾಟನೆ ನಮ್ಮ ಶಾಸಕರು ಮಾಡಿಕೊಟ್ಟಿದ್ದಾರೆ. ಶಾಸಕರು ಇವತ್ತೆಲ್ಲ ತುಂಬಾ ವರ್ಷಗಳಿಂದ ನಮ್ಮ NRLM ಏನ್ ಮಹಿಳಾ ಸ್ವಸಹಾಯ ಸಂಘಗಳಿಗೆ ತುಂಬಾ ಒತ್ತನ್ನ ಕೊಟ್ಟಿದ್ದಾರೆ. ಅವರು ಮಹಿಳಾ ಸ್ವಸಹಾಯ ಸಂಘಗಳು ಎಲ್ಲಿದಾರೋ ಅಲ್ಲಿ ಮಹಿಳೆಯರನ್ನ ಗುರುತಿಸ್ತಾರೆ, ಮತ್ತೆ ಅಲ್ಲಿಗೆ ಹೋಗಿ ಆ ಮಹಿಳೆಯರಿಗೆ ಏನೆಲ್ಲ ಸೌಲಭ್ಯಗಳು, ಮುಂದೆ ಏನ್ ಸೌಲಭ್ಯಗಳು, ಮತ್ತೆ ಕಟ್ಟಡ ಬೇಕಾ.
ಮಹಿಳಾ ಶ್ರೀಶಕ್ತಿ ಭವನ ಉದ್ಘಾಟನೆ ಮಾಡಿದ್ದೀವಿ. ಸೊ ನಮ್ಗೇನಂದ್ರೆ ಒಂದ್ ಖುಷಿ ಅಂದ್ರೆ ಎಲ್ಲಾರು ಅಷ್ಟೇ ಮಹಿಳೆಯರಿಗೆ ತುಂಬಾ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಕೊಡ್ತಾರೆ. ಅದೇ ನಮ್ಗೊಂದು ಬೆಂಬಲ, ಖುಷಿ. ಎಲ್ಲಾರು ಅಷ್ಟೇ ಈಗ ಬಂದಿರೋ ಎಲ್ಲಾ ಸ್ಕೀಮ್ಸ್ನು ಅಷ್ಟೇ ಎಲ್ಲಾರು ಉಪಯೋಗ ಪಡಿಸ್ಕೊಂಡು ಮಹಿಳೆಯರು ಯಾವ್ದ್ರಲ್ಲೂ ಕಡಿಮೆ ಇಲ್ಲ, ನಾವೆಲ್ಲದ್ರಲ್ಲೂ ಹೆಚ್ಚು ಅನ್ನೋ ರೀತಿ ಎಲ್ಲಾರು ಮುಂದ್ ಬರ್ಬೇಕು. ಯಾರು ಅಷ್ಟೇ ಯಾರ ಕೈ ಕೆಳಗಡೆನೂ ಇರಬಾರ್ದು ಅಂತ ಹೇಳಿ ಸರ್ಕಾರ ಎಲ್ಲಾರ್ಗೂ ಅಷ್ಟೇನೆ ನಾವೇ ಸ್ವಂತವಾಗಿ ಕೆಲ್ಸಗಳನ್ನ ತೊಡಸ್ಕೋಬೇಕು ಅಂತ ಹೇಳಿ ಸರ್ಕಾರದಿಂದ ತುಂಬಾ ಯೋಜನೆಗಳಿದಾವೆ. ಸೊ ಹಂಗಾಗಿ ಎಲ್ಲಾ ಮಹಿಳೆಯರು ಅಷ್ಟೇನೆ ಈ ತರ ಪ್ರತಿಯೊಬ್ರು ಅಷ್ಟೇ ಮನೆಯಲ್ಲಿ ಹಪ್ಳ ಆಗಿರ್ಬೋದು, ಉಪ್ಪಿನಕಾಯಿ ಆಗಿರ್ಬೋದು, ಏನೇ ಒಂದು ಅವರು ಸ್ವಂತವಾಗಿ ಕೆಲಸ ಮಾಡೋದಕ್ಕೆ ಸರ್ಕಾರದಿಂದ ಬಿಡುಗಡೆ ಆಗುವಂತ ಹಣದಲ್ಲಿ ಎಲ್ಲಾರು ಅಷ್ಟೇ ಚೆನ್ನಾಗಿ ಮುಂದೆ ಬರ್ಬೋದು ಅನ್ನೋದು ಸರ್ಕಾರದ ಉದ್ದೇಶ. ಮುಂದೆ ಬರ್ಬೇಕು ಹೆಣ್ಮಕ್ಳು ಅಂತೇಳಿ, ಹಂಗಾಗಿ ಎಲ್ರು ಅಷ್ಟೇ ಉಪಯೋಗಿಸ್ಕೋಬೇಕು.
ನಮ್ಮ ಕಟ್ಟಡ ಕಟ್ಟಿರುವಂತ ಉದ್ದೇಶ ಏನು? ಕಟ್ಟಡದಲ್ಲಿ ಈಗ ಏನೇನು ಕಾಮಗಾರಿಗಳು?
ಸರ್, ಕಟ್ಟಡ ಕಟ್ಟಿರೋ ಉದ್ದೇಶ ಏನಂತ ಅಂದ್ರೆ ಈಗ ಎಲ್ಲಾರು ಅಲ್ಲಿ ಇಲ್ಲಿ ಮನೆಗಳ ಮುಂದೆ ಸಂಘಗಳು ಮಾಡ್ಕೋತಾರೆ ಸರ್. ಸೊ ಅವರೆಲ್ಲ ಬಂದು ಇಲ್ಲೇ ಸಂಘಗಳು ಮಾಡ್ಕೊಳ್ಳೋದಾಗ್ಲಿ, ಮತ್ತೆ ಮಹಿಳೆಯರಿಗೆ ಯಾವುದೇ ಅಂತ ಭವನ ಇಲ್ಲ. ಸೊ ಏನಾದ್ರು ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡ್ಕೊಳ್ಳೋದಕ್ಕೋಸ್ಕರ ಸರ್ ಭವನ ನಿರ್ಮಾಣ ಮಾಡಿರೋದು.
ಯಾವ ರೀತಿ ಸಹಕಾರ ಕೊಟ್ರಿ ಮೇಡಮ್ ಪಂಚಾಯತಿ?
ಮೇಡಮ್, ಇನ್ನಷ್ಟು ಇನ್ನಷ್ಟು
ಪಂಚಾಯತಿ ಕಡೆಯಿಂದ ಪಂಚಾಯತಿ ಎಲ್ಲಾರು ಸಹಕಾರ ಕೊಟ್ಟಿದ್ದಾರೆ ಸರ್. PDO ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ಪ್ರತಿಯೊಬ್ರು ಸಹಕಾರ ಕೊಟ್ಟಿದ್ದಾರೆ ಸರ್.
ಮೇಡಮ್, ಇವಾಗ ಇನ್ನಷ್ಟು ಅನುದಾನ ತಂದು ಮೋಟಗಾನಹಳ್ಳಿನ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಶಾಸಕರ ಬಗ್ಗೆ.
ಹಾ ಸರ್, ಖುಷಿ ಆಗುತ್ತೆ ಸರ್ ನಮಗೂ ಸಹ. ಅವ್ರ ಸಪೋರ್ಟ್ ಇದ್ರೆ, ಅವ್ರು ಹೇಳಿರೋ ರೀತಿ ಎಲ್ಲ ರೀತಿ ಸಪೋರ್ಟ್ ಕೊಟ್ರೆ ಇನ್ನೂ ಅಭಿವೃದ್ಧಿ ಆಗುತ್ತೆ. ಮೇಲೇನೋ ಮತ್ತೆ ಕಟ್ಟಡ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮತ್ತೆ ಕಾಂಪೌಂಡ್ ಕಟ್ಸ್ಕೊಡ್ತೀವಿ, ಶೀಟ್ ಹಾಕ್ಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಖುಷಿ ಆಯ್ತು
ತಮ್ಮ ಹೆಸರು ಮೇಡಮ್?
ಸರ್. ವಂದನಾ ಮಹೇಶ್, ಉಪಾಧ್ಯಕ್ಷರು, ಮೋಟಗಾನಹಳ್ಳಿ.
ಅಧ್ಯಕ್ಷ MLA ಬಂದಿದ್ರು, ಏನೇನ್ ಕಾರ್ಯಕ್ರಮ ಜರುಗಿದೆ ಗೊತ್ತಾ?
ಸರ್, MLA ಅವ್ರನ್ನ ನಾವು ಹೋಗಿ ಕೇಳ್ಕೊಂಡು ಸಮುದಾಯ ಇದು ಈ ಸಂಜೀವಿನಿ ಭವನ ಉದ್ಘಾಟನೆಗೆ ಬನ್ನಿ ಸರ್ ಅಂತ MLA ಕೇಳ್ಕೊಂಡು ಅವ್ರು ಒಂದು ಡೇಟ್ ಕೊಟ್ಟಿದ್ರು, 3ನೇ ತಾರೀಕು ಬರ್ತೀನಪ್ಪ ಅಂತೇಳಿ. ನಾವು ಮಾಜಿ ಮೆಂಬರ್ ಕುಮಾರು, PDO ಅವರು ಎಲ್ಲ ಹೋಗಿದ್ದೋ, ಸದಸ್ಯರುಗಳೆಲ್ಲ ಹೋಗಿದ್ದೋ. ಸಾಹೇಬರು ನಮ್ಮ ಊಗುಟ್ಟು ಪಾಪ ಪ್ರೀತಿ ವಿಶ್ವಾಸವಾಗಿ ಇವತ್ತು ಬಂದು ಸಂಜೀವಿನಿ ಭವನನ ಉದ್ಘಾಟನೆ ಮಾಡಿದ್ದಾರೆ. ಎಲ್ಲ ಹೆಣ್ಮಕ್ಳು ಎಲ್ಲ ಒಂದು 200-200 ಜನ ಹೆಣ್ಮಕ್ಳು ಸೇರಿದ್ರು. ಆಮೇಲೆ ರಸ್ತೆ, ಕಾಂಕ್ರೀಟ್ ರಸ್ತೆ ಮಾಡಿದ್ದಾರೆ. MLA ಅವರು ನಮ್ಗೆ ಪಕ್ಷ ಯಾವುದೇ ಆಗ್ಬೋದು, ಪಕ್ಷ ನಮ್ಗೆ ಕೆಲಸ ಮಾಡೋ ಯಾರು ಪಕ್ಷಪಾತ ಮಾಡಬಾರ್ದು. MLA ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಸಹಕಾರ ಅವ್ರಿಗೆ ಇದ್ದೇ ಐತೆ.
ಸರ್, ಈಗ 20 ಕೋಟಿ ವೆಚ್ಚದಲ್ಲಿ ಮಾದಿಪುರ ರಸ್ತೆ ಮಾಡ್ತೀನಿ ಅಂತ ಹೇಳಿದ್ರು, ಏನ್ ಹೇಳ್ತೀರಿ ಸರ್?
ಸರ್, ಮಾದಿಪುರ ರಸ್ತೆಯಲ್ಲಿ ಬೇಜಾನ್ ಆಕ್ಸಿಡೆಂಟ್ ಆಗಿದೆ. ನಾವು ಕೂಡ ನಮ್ಮ ಮಾಜಿ MLA ಅವರು ಶ್ರೀನಿವಾಸ ಮೂರ್ತಿ ಅವ್ರಿಗೆ ಹೇಳ್ದೋ, ಅವರೇನೊಂದು ಕೊರೋನಾ ಬಂತಪ್ಪ, ನಾನು 10 ಕೋಟಿ ಹಾಕಿದೆ, ಕೊರೋನಾ ಬಂತು ಆಗ್ಲಿಲ್ಲ ಅಂದು ಅದೆಲ್ಲ ಅವತ್ತಿ ಮುಗ್ದೋದಂತ ಕತೆ. ಇವತ್ತು MLA ಅವರು 20 ಕೋಟಿ ಹಾಕಿದ್ವಿ ಅಂದ್ರು. ರಸ್ತೆ ಆದ್ರೆ ತುಂಬಾ ಸಂತೋಷ. ಆಮೇಲೆ ಗ್ರಾಮದಲ್ಲೂ ಎಲ್ಲ ಕಾಂಕ್ರೀಟ್ ರಸ್ತೆ ಹಾಕೊಡ್ತೀವಿ ಅಂತ ಹೇಳೋರೆ. ಶ್ರೀಶಕ್ತಿ ಭವನಕ್ಕೆ ತಿರ್ಗಾ ಮೇಲ್ಗಡೆ ಸೀಟು ಕಾಂಪೌಂಡು ಕೂಡ MLA ಅವ್ರು ಮಾಡ್ಕೊಡ್ತೀವಿ ಅಂತ ಹೇಳೋರೆ. ಪ್ರತಿಯೊಂದು ಎಲ್ಲ ಮಹಿಳೆಯರು ಸಹಕಾರ ಕೊಟ್ಟಿದ್ದಾರೆ. ಅವ್ರು ಏನ್ ಹೇಳೋರು, ಜನರು ಸಾರ್ವಜನಿಕರು ಏನ್ ಹೇಳೋರು ಅದೆಲ್ಲ MLA ಅವ್ರು ಮಾಡ್ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ.
ಸರ್, ಗ್ರಾಮಸ್ಥರು ಮಸಾಣದ ಬಗ್ಗೆ ಬೇಡಿಕೆ ಇಟ್ಟಿದ್ರು, ಬಗ್ಗೆ ಹೇಳಿದ್ರು.
ಸರ್, ಮಶಾಣದ್ದು ಮೋಟ್ಗಳಲ್ಲಿ ಮಶಾಣ ಇರ್ಲಿಲ್ಲ. ಅವತ್ತಿಂದ ಏನೋ ಅಲ್ಲೇ ಅಲ್ಲಿ ಇಲ್ಲಿ ಮಾಡ್ಕೊಂಬಂದು ಜನಸಂಖ್ಯೆ ಈಗ ಮೋಟ್ಗಳಲ್ಲಿ ಒಂದೇ 4000 ಜನಸಂಖ್ಯೆ ಆಗೈತೆ. ಮಶಾಣಕ್ಕೆ ತೊಂದರೆ ಐತೆ. ನಾವು ಪಂಚಾಯತಿಂದ ರೆಗ್ಯುಲೇಷನ್ ಮಾಡೆಲ್ಲ ಕಳ್ಸಿದ್ದು. ಈಗೇನು ಸರ್ವೆ ನಂಬರು 60, ಇದು ಸರ್ವೆ ನಂಬರ್ 54, 64, 54 ಒಂದ್ ಸಾವಿರ ಗೋಮಾಳ ಐತೆ. 8 ಎಕರೆ 72ರಲ್ಲಿ ಗೋಮಾಳ ಐತೆ. 72, 74 ಸರ್ವೆ ನಂಬರ್ ಕರೆಕ್ಟಾಗಿ ಗೊತ್ತಿಲ್ಲ. ಗೋಮಾಳ ಐತೆ. ಆ ಗೋಮಾಳದ ನಾನು RIನ ತಹಸೀಲ್ದಾರ್ ಭೇಟಿ ಮಾಡ್ಬಿಟ್ಟು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಖಂಡಿತ ಮಶಾಣ ಮಾತ್ರ ಬೇಕೇ ಬೇಕು. ಒಂದ್ 5 ಎಕರೆ ಮೋಟ್ಗಳಿಗೆ ಮಶಾಣ ಮೀಸಲಿಡ್ಬೇಕು ಅಂತ ಹೇಳಿ ನಾವೆಲ್ಲ ಕೇಳ್ಕೊಂತ ಇದ್ದೀವಿ.
ತಮ್ಮ ಹೆಸರು ಸರ್?
ತಮ್ಮ ಹೆಸರು ಎಂ ಆರ್ ಶಿವಕುಮಾರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮೋಟಗಾನಹಳ್ಳಿ.
ಮಹತ್ವದ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಮುಖಂಡರಾದ ಮೃತ್ಯುಂಜಯ, ರತ್ನಮ್ಮ, ಗಂಗರಾಜು, ಭಾಗ್ಯವತಿ ಚಂದ್ರಯ್ಯ, ಮೋಹನ್ ಕುಮಾರ್ ಸೇರಿದಂತೆ ಗ್ರಾಮದ ಹಿರಿಯರು, ಮಹಿಳಾ ಸಂಘದ ಪದಾಧಿಕಾರಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಶಾಸಕರ ಜನಪರ ಕೆಲಸಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.